Hi hello welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋದಲ್ಲಿ ನಾನೊಂದು ಪರ್ಫೆಕ್ಟಾಗಿ ಸ್ಲೀವ್ನ ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಯಾವುದೇ ರೀತಿ ರಿಂಕಲ್ ಬರ್ದಿರ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತೀನಿ ನೋಡಿಸ್ತೀನಿ. ಸೊ ನೋಡಿ, ಬಿಗಿನರ್ಸ್ ಯಾರಿದ್ದೀರಾ ಅವ್ರಿಗೆಲ್ಲ ಏನಾದ್ರು ಸ್ಲೀವ್ ಅಟ್ಯಾಚ್ ಮಾಡೋದ್ರಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಿದೆ ಅಂದರೆ, ರಿಂಕಲ್ ಬರ್ತಿದೆ, ಇಲ್ಲ ಫಿಟ್ಟಿಂಗ್ ಪರ್ಫೆಕ್ಟಾಗಿ ಆರ್ಮೋಲ್ ಬರ್ತಿಲ್ಲ ಅನ್ನೋರಾದರೆ ಈ ವಿಡಿಯೋ ಒಂದು ಸಲ ನೋಡಿ, ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ stitch ಮಾಡ್ಕೋಬೇಕು ಅಂತ. ಸೊ ನೋಡಿ, ಇಲ್ಲಿ ಶೋಲ್ಡರ್ ಹತ್ರ ಕರೆಕ್ಟಾಗಿ ಅಟ್ಯಾಚ್ ಮಾಡಿರ್ತೀವಲ್ಲ ಶೋಲ್ಡರು, ಕರೆಕ್ಟಾಗಿ ಇಲ್ಲಿಗೆ ಈ ಒಂದು ಸ್ಲೀವ್ದು ಸೆಂಟ್ರ್ ನ್ಯಾಚ್ ಹೊಡ್ಕೊಂಡಿರ್ತೀವಿ ನೋಡಿ, ಆ ಸ್ಲೀವ್ದು ಕರೆಕ್ಟಾಗಿ ನೋಡಿ ಈ ಥರ ಫ್ರಂಟು ಫ್ರಂಟು ಈ ರೀತಿ ಎದುರು ಎದುರು ಬದುರು ಬರೋ ಥರ ಈ ರೀತಿ ಇಟ್ಕೊಳ್ಳಿ ಸ್ಲೀವ್ನ. ಫಸ್ಟು ಫ್ರಂಟಿಗೆ ಫ್ರಂಟೇ ಬರಬೇಕು, ಆ ಥರ ಸ್ಲೀವ್ನ ಫಸ್ಟು ನೀವು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಈಗ ನೋಡಿ, ಇಲ್ಲಿ ನ್ಯಾಚ್ ಹೊಡೆದಿರ್ತೀನಲ್ಲ, ಈ ಮಿಡ್ಲ್ ಪಾಯಿಂಟು ಈ ಒಂದು ಶೋಲ್ಡರ್ ಅಟ್ಯಾಚ್ ಹತ್ರ ಕರೆಕ್ಟಾಗಿ ಈ ರೀತಿ ಇಟ್ಟು, ನೀವು ಮಾರ್ಜಿನ್ ಎಷ್ಟು ಬಿಟ್ಟಿರ್ತೀರ, ಹಾಫ್ ಇಂಚ್ ಬಿಟ್ಟಿರ್ತೀರ. ಸೊ ಹಾಫ್ ಇಂಚ್ಗೆ ಕರೆಕ್ಟಾಗಿ ನೀವು stitch ಅನ್ನೋದು ಹಾಕ್ಕೋಬೋದು ಹಾಕ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಎರಡು ರೀತಿಯಾಗಿ ನಾನು ಹೇಳ್ಕೊಡ್ತೀನಿ. ಈ ರೀತಿ ಮಿಡ್ಲಿಂದ ನೀವು ಸ್ಲೀವ್ನ ಅಟ್ಯಾಚ್ ಮಾಡ್ಬೋದು, ಅರ್ಥ ಆಯ್ತಲ್ಲ. ಇಲ್ಲಿಂದ ನೀವು ಇವಾಗ ಏನು ಶೋಲ್ಡ್ರ್ ಅಟ್ಯಾಚ್ ಮಾಡಿದ್ದೀರೋ ಆ ಶೋಲ್ಡ್ರ್ ಅಟ್ಯಾಚ್ ಮಾಡೋದ್ರಿಂದ ಡೌನ್ಗೆ ಈ ಕಡೆ ಬ್ಯಾಕ್ ಸೈಡು ಇಲ್ಲಿ ಮಿಡ್ಲಿಗೆ ಇಲ್ಲಿಂದನೇ ನೀವು ಸ್ಲೀವ್ನ ಸ್ಟಾರ್ಟ್ ಮಾಡ್ಬೋದು ಸ್ಟಿಚಿಂಗ್ನು. ಸ್ಟಿಚಿಂಗ್ದು ನೋಡಿ, ಇಲ್ಲಿಟ್ಟು ನೀಟಾಗಿ ಬಟ್ಟೆನ ಎಳಿಬಾರ್ದು ಯಾವುದೇ ಕಾರಣಕ್ಕೂ. ನೀವು ಸ್ಲೀವ್ ಬಟ್ಟೆ ಆಗಿರ್ಬೋದು, ಹಾರ್ಮೋಲ್ ಬಟ್ಟೆ ಆಗಿರ್ಬೋದು, ಯಾವುದನ್ನು ಎಳಿಬಾರ್ದು. ಎಳೀದಿರ ನೀವು stitch ಅನ್ನೋದು ಹಾಕ್ಕೊಳ್ತಾ ಬರಬೇಕು. ಬಟ್ಟೆ ಯಾವ ಕಡೆ ಇದೆಯೋ ಆ ಕಡೆ ನೀಟಾಗಿ ಟರ್ನ್ ಮಾಡಿಕೊಂಡು stitch ಅನ್ನೋದು ಮಾಡ್ಕೊಳ್ತಾ ಬರಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಬಟ್ಟೆನ ಎಳಿಬಾರ್ದು. ಈ ಮೆಥಡಲ್ಲಿ ನೀವೇನಾದರೂ stitch ಮಾಡಿಕೊಂಡ್ರೆ ನಿಮಗೆ ಆರ್ಮೋಲಲ್ಲಿ ಮತ್ತು ಸ್ಲೀವ್ ಅಟ್ಯಾಚಲ್ಲಿ ಯಾವುದೇ ರೀತಿ ರಿಂಕಲ್ ಬರಲ್ಲ, ಮತ್ತು ಫಿಟ್ಟಿಂಗು ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಕರೆಕ್ಟಾಗಿ stitch ಅನ್ನೋದು ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡಿದ್ದಾದಮೇಲೆ ಈ ಸೈಡ್ಗೆ ನೋಡಿ ಈ ಥರ ಟರ್ನ್ ಮಾಡ್ಕೊಳ್ಳಿ. ಈ ರೀತಿ ಟರ್ನ್ ಮಾಡ್ಕೊಂಡು ನೀವು ಇಲ್ಲಿಂದ ಮಿಡ್ಲಿಂದ ಮತ್ತೆ stitch ಅನ್ನೋದನ್ನು ಸ್ಟಾರ್ಟ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ನೀವೇನಾದರೂ ವೀಡಿಯೋ ಹೊಸ್ದಾಗಿ ನಾನು ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಫಸ್ಟಿಗೆ ಬರುತ್ತೆ. ಸೊ ಹಾಗೆಯೇ ವೀಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಈಗಲೇ ಒಂದು ವೀಡಿಯೋಗೆ ಲೈಕ್ ಕೊಡಿ.
ಹಾಗೆಯೇ ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ. ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಕಲೀಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಹಾಗಾಗಿ ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ. ಬಟ್ಟೆನ ನೀಟಾಗಿ ಈ ರೀತಿ ಜರುಗಿಸ್ಕೊಳ್ಳಿ. ಜರುಗಿಸ್ಕೊಳ್ತಾ ನೀವು stitch ಅನ್ನೋದು ಹಾಕಬೇಕು. ಯಾವುದೇ ಕಾರಣಕ್ಕೂ ಬಟ್ಟೆನ ಎಳಿಬಾರ್ದು. ನಾನು ಮತ್ತೆ ಮತ್ತೆ ಪದೇ ಪದೇ ಹೇಳ್ತಾ ಇರ್ತೀನಿ ನಿಮಗೆ, ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಬಟ್ಟೆನ ಎಳಿಬಾರ್ದು. ಈ ರೀತಿ ನಿಧಾನ ಆದರೂ ಪರವಾಗಿಲ್ಲ, ನೀವು ಬಟ್ಟೆನ ಎಳಿದಿರ ನೀಟಾಗಿ ಕ್ಲಾತ್ನ ಸೆಟ್ ಮಾಡ್ಕೊಳ್ತಾ stitch ಅನ್ನೋದು ಹಾಕಬೇಕಾಗತ್ತೆ. ಈ ರೀತಿಯಾಗಿ ಇಷ್ಟು ಒಂದು ಸ್ಲೀವ್ ಅಟ್ಯಾಚ್ ಮಾಡಿದ್ದಾಯಿತು. ಇದಕ್ಕೆ ನಾನೀಗ ಡಬಲ್ stitch ಅನ್ನೋದು ಹಾಕ್ಕೊಳ್ತೀನಿ. ಡಬಲ್ stitch ಹಾಕ್ಕೊಂಡು ನೋಡಿ ನೀಟಾಗಿ ಈಗ ಫಸ್ಟಿಂದ ಈ ಕಡೆ ಲಾಸ್ಟ್ವರೆಗೂ stitch ಅನ್ನೋದು ಡಬಲ್ stitch ಹಾಕ್ಕೊಂಡು ನಾನು ಫಿನಿಶ್ ಮಾಡ್ಕೋತೀನಿ ಆರ್ಮೋಲ್ ಸ್ಲೀವ್ಸ್. ಈ ರೀತಿ ನೀಟಾಗಿ stitch ಮಾಡ್ಕೋಬೇಕಾಗತ್ತೆ. ಎಸ್ಪೆಷಲಿ ಬಿಗಿನರ್ಸ್ಗೆ ಇದು ತುಂಬಾ ಯೂಸ್ ಆಗುತ್ತೆ. ಸೊ ಗಮನ ಇಟ್ಟು ವೀಡಿಯೋನೆಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ಯಾವ ರೀತಿ ಆರ್ಮೋಲಲ್ಲಿ ರಿಂಕಲ್ ಬರ್ದಿರ ನೀಟಾಗಿ ಫಿಟ್ಟಿಂಗು ಫಿನಿಶಿಂಗ್ ಕೊಡಬೇಕು ಅನ್ನೋದು. ಈಗ ನೋಡಿ ಈ ಕ್ಲಾತ್ನ ಸ್ಲೀವ್ನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಕೂಳೆ ನೋಡಿ ಸ್ಲೀವ್ ಕಡೆ ಬರಲಿ, ಈ ಕಡೆ ಈ ಕಡೆ ಬಂದು ಈ ಥರ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಉಗುರಿಂದ ಪ್ರೆಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಐರನ್ ಬೇಕಾದ್ರೆ ಮಾಡ್ಕೋಬೋದು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಆರ್ಮೋಲಲ್ಲಿ ಯಾವುದೇ ರಿಂಕಲ್ ಬರ್ದಿರ ಫಿಟ್ಟಿಂಗ್ ನೀಟಾಗಿ, ಶೇಪು ಅಷ್ಟೇ ಆರ್ಮೋಲಲ್ಲಿ ಶೇಪು ನೀಟಾಗಿ ಬರುತ್ತೆ. ಐರನ್ ಮಾಡಿದಷ್ಟೇ ನೀಟಾಗಿರುತ್ತೆ ಕ್ಲಾತು. ಸೊ ಈ ರೀತಿ ನೀವು ಉಗುರಲ್ಲಿ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪ್ರೆಸ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ ಯಾವ ರೀತಿ ಫಿನಿಶಿಂಗ್ ಕಾಣಿಸುತ್ತೆ ಅಂತ. ಈ ರೀತಿ ನೀಟಾಗಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ ಫುಲ್ ಸ್ಲೀವ್ ಪೂರ್ತಿ. ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದಾದ್ಮೇಲೆ ನೋಡಿ ನಿಮಗೆ ಸ್ಲೀವು ನೀಟಾಗಿ ಐರನ್ ಮಾಡೋ ಥರ ನೀಟಾಗಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂತ ಒಂದು ಸಲ ನೋಡಿ. ಸೊ ಈ ಮೆಥಡಲ್ಲಿ ನೀವು ಸ್ವಲ್ಪ ನೀವು ಕೂಡ stitch ಮಾಡಿ ನೋಡಿ, ಖಂಡಿತ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಇನ್ನೊಂದು ಸ್ಲೀವ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಇನ್ನೊಂದು ಮೆಥಡಲ್ಲಿ ಹೇಳ್ಕೊಡ್ತೀನಿ. ಅಂದರೆ ನಾನೀಗ ಇಲ್ಲಿ ಮಿಡ್ಲಿಂದ ಸ್ಟಿಚ್ಚನ್ನು ಸ್ಟಾರ್ಟ್ ಮಾಡಿದ್ನಲ್ಲ, ಈಗ ನೋಡಿ ಈ ಶೋಲ್ಡರ್ ಅಟ್ಯಾಚಿಗೆ ಈ ನ್ಯಾಚನ್ನು ಕರೆಕ್ಟಾಗಿ ಬರೋ ಥರ ಬ್ಯಾಕು ಬ್ಯಾಕ್ ಬರಬೇಕು, ಈ ಥರ ನೋಡ್ಕೊಳ್ಳಿ. ನೋಡಿ ನಾನು ಯಾವಾಗಲೂ ಇದೇ ಥರ ಸ್ಲೀವ್ ಅನ್ನೋದನ್ನು ಅಟ್ಯಾಚ್ ಮಾಡ್ತೀನಿ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಇಲ್ಲಿಂದ ನಿಮಗೆ ಕರೆಕ್ಟಾಗಿ ಸ್ಲೀವ್ ಲೆಂತ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಕಟ್ಟಿಂಗ್ ನೀಟಾಗಿ ಮಾಡಿಕೊಂಡ್ರೆ ನಿಮಗೆ ಸ್ಲೀವೂ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ರೀತಿ ಹೆಚ್ಚು ಕಡಿಮೆ ಬರೋದಿಲ್ಲ. ನೋಡಿ ಈ ಥರ ಇಟ್ಟು ಫಸ್ಟಿಂದನೇ ನಾನು stitch ಹಾಕ್ಕೊಳ್ತಾ ಬರ್ತೀನಿ, ಆಗಲೇ ಕರೆಕ್ಟಾಗಿ ಬರುತ್ತೆ ನನಗೆ. ಶೋಲ್ಡರು ಮತ್ತು ಈ ಒಂದು ಸ್ಲೀವ್ಗೆ ನ್ಯಾಚ್ ಹೊಡೆದಿರ್ತೀವಲ್ಲ, ಸೊ ಎರಡೂ ಕರೆಕ್ಟಾಗೇ ಬರುತ್ತೆ, ಯಾವುದೇ ರೀತಿ ವೇರಿಯೇಷನ್ ಆಗಲ್ಲ. ಈ ರೀತಿಯೂ ಬೇಕಾದ್ರೆ ನೀವು ಸ್ಟಿಚ್ stitch ಮಾಡಿಕೊಂಡು ಈ ಒಂದು ಸ್ಲೀವ್ನ ಅಟ್ಯಾಚ್ ಮಾಡ್ಕೋಬೋದು. ಇದು ಈಸಿಯಾಗೇ ಇರುತ್ತೆ. ಈ ರೀತಿ ನೀಟಾಗಿ ಪರ್ಫೆಕ್ಟಾಗಿ stitch ಅನ್ನೋದು ಹಾಕ್ಕೋಬೇಕಾಗತ್ತೆ. ಈ ರೀತಿ ಕರೆಕ್ಟಾಗಿ ಹಾಕ್ಕೊಂಡ್ರೆ ನಿಮಗೆ ಸ್ಲೀವ್ ಅನ್ನೋದು ವೇರಿಯೇಷನ್ ಬರಲ್ಲ. ಇದಕ್ಕೂ ಅಷ್ಟೇ ನಾನು ಡಬಲ್ stitch ಹಾಕ್ಕೊಂಡು ನೋಡಿ ನೀಟಾಗಿ ಮತ್ತೊಂದು ಸ್ಟಿಚ್ಚನ್ನ ಹಾಕ್ಕೊಳ್ತೀನಿ. ನೀವು ಸ್ಲೀವ್ ಅಟ್ಯಾಚ್ ಮಾಡಬೇಕಾದ್ರೆ ಕಂಪಲ್ಸರಿ ಡಬಲ್ stitch ಹಾಕ್ಕೊಳ್ಳೇಬೇಕು. ನಿಮ್ಗೆ ಆ ಆ ಥರ ಹಾಕ್ಕೊಂಡ್ರೆ ನಿಮಗೆ ಬ್ಲೌಸು ನೀಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಾಂದರೆ ಏನಾಗುತ್ತೆ ಅಂದರೆ ಸ್ಲೀವ್ ಹತ್ರ ಸ್ವಲ್ಪ ಲೂಸ್ ಲೂಸ್ ಬರುತ್ತೆ ಮತ್ತು ಕ್ಲಾತ್ ಇಂಜೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವು ನೀಟಾಗಿ ಡಬಲ್ stitch ಅನ್ನೋದು ಹಾಕ್ಕೊಳ್ಳೇಬೇಕಾಗತ್ತೆ ಈ ರೀತಿ. ಈಗ ನೋಡಿ ಈ ರೀತಿ ಓಪನ್ ಮಾಡಿಕೊಂಡು ನಾನು ಆಗಲೇ ಹೇಳದ್ನಲ್ಲ ಉಗುರಿಂದ ಪ್ರೆಸ್ ಮಾಡ್ಕೊಳ್ಳಿ ಅಂತ. ಸೊ ಅದೇ ರೀತಿಯೇ ಈ ಸ್ಲೀವ್ಗೂ ಸಹ ಉಗುರಿಂದ ಈ ರೀತಿ ಪ್ರೆಸ್ ಮಾಡಿಕೊಂಡು ಆರ್ಮೋಲ್ ಅನ್ನೋದನ್ನು ನಾನು ಪರ್ಫೆಕ್ಟಾಗಿ ರೆಡಿ ಮಾಡ್ಕೋತೀನಿ ಈ ರೀತಿಯಾಗಿ. ನಿಮಗೇನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ನಿಮ್ಮ ಡೌಟ್ಸ್ ಏನಿದ್ರೂ ಕ್ಲಿಯರ್ ಮಾಡ್ತೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆಯೋ. ಸೊ ಐರನ್ ಮಾಡಿದಷ್ಟೇ ಪರ್ಫೆಕ್ಟಾಗಿ ಬಂದಿದೆ. ಇದು ಕಟ್ಟಿಂಗು ಸ್ಟಿಚಿಂಗು ಅಷ್ಟೇ ಸೂಪರಾಗಿ ಬಂದಿದೆ, ಫಿನಿಶಿಂಗು ಅಷ್ಟೇ ಬ್ಲೌಸು. ಸೊ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ರಿಪ್ಲೈ ಅನ್ನೋದು ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ನೋಡಿ ಬ್ಲೌಸು ಆರ್ಮೋಲ್ ನಾವು ಸ್ಲೀವ್ ಅಟ್ಯಾಚ್ ಮಾಡಿದಾದಮೇಲೆ ಔಟ್ಫಿಟ್ ಅನ್ನೋದು ಈ ರೀತಿ ಕಾಣಿಸುತ್ತೆ. ಸೊ ನಾನು ಇದಕ್ಕೆ ನೆಕ್ ಪಟ್ಟಿ ಕೊಟ್ಟು ಸೈಡ್ ಫಿಟ್ಟಿಂಗ್ ಅನ್ನೋದು ಕೊಡ್ತೀನಿ. ಕೊಟ್ಟು ಬ್ಲೌಸ್ನ ಫಿನಿಶ್ ಮಾಡ್ಕೋತೀನಿ. ಈ ಮೆಥಡ್ನ ಒಂದ್ಸಲ ಫಾಲೋ ಮಾಡಿ stitch ಮಾಡಿ. Thank you thank you for watching.